ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ದಿನಾಂಕ ಇಪ್ಪತ್ತೇಳು ಏಳು ಎರಡು ಸಾವಿರದ ಇಪ್ಪತ್ತೈದರಂದು ರಾಯಚೂರು ಜಿಲ್ಲೆಯ ಲಿಂಗಸಗೂರು ತಾಲೂಕು ಮಟ್ಟದ ಪ್ರಗತಿ ಪರಿಶೀಲನಾ ಸಭೆ ಮತ್ತು ತಾಲೂಕಿನ ವಿವಿಧ ಕಾರ್ಯಗಳ ಅಂಗವಾಗಿ ಲಿಂಗಸಗೂರು ತಾಲೂಕಿಗೆ ಆಗಮಿಸಿದ ವೈದ್ಯಕೀಯ ಶಿಕ್ಷಣ ಹಾಗೂ ಕೌಶಲ್ಯ ಅಭಿವೃದ್ಧಿ, ಉದ್ಯಮಶೀಲತಾ ಹಾಗೂ ಜೀವನೋಪಾಯ ಇಲಾಖೆ ಹಾಗೂ ರಾಯಚೂರು ಜಿಲ್ಲಾ ಉಸ್ತುವಾರಿ ಸಚಿವರು ಆದ ಸನ್ಮಾನ್ಯ ಶ್ರೀ ಡಾಕ್ಟರ್ ಶರಣಪ್ರಕಾಶ್ ಪಾಟೀಲ್ ಅವರಿಗೆ ಜಿಲ್ಲಾ ಮಟ್ಟದ ಕೆಡಿಪಿ ಸಭೆಯಲ್ಲಿ ಎಲ್ಲಾ ಇಲಾಖೆಗಳಲ್ಲಿ ಮೀಸಲಿರುವ ವಿಕಲಚೇತನರ ಶೇಕಡ ಐದರ ಅನುದಾನ ಬಳಕೆ ಹಾಗೂ ಜಿಲ್ಲೆಯ ಎಲ್ಲಾ ಕಚೇರಿಗಳು ಹಾಗೂ ಸಾರ್ವಜನಿಕ ಸ್ಥಳದಲ್ಲಿ ಸುಲಭ ಲಭ್ಯತೆಯ ವ್ಯವಸ್ಥೆಯ ಕುರಿತು ಪ್ರಗತಿ ಪರಿಶೀಲನೆ ನಡೆಸಬೇಕು ಅಂತ ಒತ್ತಾಯಿಸಿ ಕರ್ನಾಟಕ ರಾಜ್ಯ ವಿಕಲಚೇತನರ ಆರ್ಪಿಡಿ ಟಾಸ್ಕ್ ಫೋರ್ಸ್ ಸಮಿತಿಯ ವತಿಯಿಂದ ಮನವಿ ಪತ್ರವನ್ನು ಸಲ್ಲಿಸಲಾಗಿದೆ. ಈ ಸಂದರ್ಭದಲ್ಲಿ ಜಿಲ್ಲಾಧಿಕಾರಿಗಳು, ಜಿಲ್ಲಾ ಪಂಚಾಯತ್ ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿಗಳು, ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿಗಳು, ವಿಧಾನ ಪರಿಷತ್ ಸದಸ್ಯರು ಆದ ಶ್ರೀ ಶರಣಗೌಡ ಬಯ್ಯಾಪುರ, ಶಾಸಕರು ಆದ ಶ್ರೀ ಮಾನಪ್ಪ ಡಿ ವಜ್ವಲ್ ಸೇರಿ ಜಿಲ್ಲಾ ಹಾಗೂ ತಾಲೂಕು ಮಟ್ಟದ ಅಧಿಕಾರಿಗಳು, ಕರ್ನಾಟಕ ರಾಜ್ಯ ಅಂಗವಿಕಲರ ಆರ್ಪಿಡಿ ಟಾಸ್ಕ್ ಫೋರ್ಸ್ ರಾಜ್ಯಾಧ್ಯಕ್ಷರು ಆದ ಸುರೇಶ್ ಪಿ ಭಂಡಾರಿ, ಶಿವಯ್ಯ ಗೆಜ್ಜೆ, ವೀರಭದ್ರಪ್ಪ ದೊಡ್ಡಬಸಪ್ಪ ಕುರುಡಿ, ವಿಆರ್ಡಬ್ಲ್ಯೂಗಳು ಆದ ಅಮರೇಶ್ ಪಾಟೀಲ್ ಹಾಗೂ ಆರ್ಪಿಡಿ ಟಾಸ್ಕ್ ಫೋರ್ಸ್ ಪದಾಧಿಕಾರಿಗಳು ಮತ್ತು ಪುನರ್ವಸತಿ ಕಾರ್ಯಕರ್ತರು ಉಪಸ್ಥಿತರಿದ್ದರು. ಉಮೇಶ್ ಎಂ ಚೆನ್ನಿ.
ಕೇಳಿ.
ಸರ್, ಎಲ್ಲ ಇಲಾಖೆ ಅನುದಾನ ಇದೆ, ಬಳಕೆ ಆಗ್ತಾ ಇಲ್ಲ.
ಸರ್ ಸರ್
ಎಲ್ಲ ಎಕ್ವಿಪ್ಮೆಂಟ್ ಆಗ್ತದೆ.
ಸರ್.
ಅದೇ ನೋಡಿ ಸರ್, ಇಲ್ಲಿ ಸರ್ ಅಂಬೇಡ್ಕರ್ ಭವನ ಅಲ್ಲಿ ರ್ಯಾಂಪ್ ಇಲ್ಲ ಸರ್, ರ್ಯಾಂಪ್ ಇಲ್ಲ ಸರ್. ರ್ಯಾಂಪ್ ಇಲ್ಲ ಸರ್.
ನೋಡೋಣ, ಈ ಮೂಲಭೂತ ಸೌಕರ್ಯದೊಳಗೆ ಅದನ್ನ ಅಮೌಂಟ್ ಕೊಡ್ತೀವಿ ಅಂತ ಹೇಳಿವಿ.
ಎಲ್ಲ ಕಡೆನೂ ನಮ್ಮ ಕಾಯ್ದೆ ಉಲ್ಲಂಘನೆ ಮಾಡ್ತಾ ಇದ್ದಾರೆ ಸರ್.
ಅದ್ರೊಳಗೆ ಏನು ಬಂದ್ರೆ ಅದನ್ನ ಮಾಡ್ಸೋಣ.
ಯಾವ ಹೊಸ ಬಿಲ್ಡಿಂಗ್ ಕೂಡ ರ್ಯಾಂಪ್ ಆಗ್ತಾ ಇಲ್ಲ ಸರ್.
ಮಾಡೋಣ.